ಪೊಲೀಸ್ ಇಲಾಖೆದ ವಿರುದ್ಧ ಬೆಳ್ತಂಗಡಿ ಶಾಸಕೆರ್ ಹರೀಶ್ ಪೂಂಜಾ ಕೂಡ ವಾಗ್ದಾಳಿ ಮಲ್ದೆರ್. ಬೆಳ್ತಂಗಡಿದ ಕಾರ್ಯಕರ್ತರೆನ್ ಮುಟ್ಟುಂಡ ಪೊಲೀಸೆರ್ನ ಕಾಲರ್ ಪತ್ತುದು ಹಾಕುವೆ, ಕಾರ್ಯಕರ್ತರೆಗ್ ಅತ್ತಂಡ ಮತದಾರರೆಗ್ ಅನ್ಯಾಯ ಆಂಡ ಯಾನ್ ಜೈಲುಡು ಕುಲ್ಲರಲ ರೆಡಿ ಉಲ್ಲೆ ಪಂಡುದು ಪೊಲೀಸ್ ನಕ್ಲೆಗ್ ಅವಾಜ್ ಪಾರ್ದೆರ್. ಜಿಲ್ಲೆದ ಪೊಲೀಸ್ ವರಿಷ್ಠಾಧಿಕಾರಿನ ತರೆಟ್ ಕುಜಲಿಜ್ಜಿ, ಕುಜಲು ಮಾತ್ರ ಅತ್ತು ಬುದ್ಧಿಲ ಇಜ್ಜಿ, ಏತ್ ಸಲ ರಾತ್ರೆ ಕಾಲ್ ಮಲ್ತುಂಡಲ ರೆಸ್ಪಾನ್ಸ್ ಮಲ್ಪುಜೆರ್, ಎಸ್ಪಿ ಕಾಂಗ್ರೆಸ್ ದ ಏಜೆಂಟ್ ಲೆಕ್ಕ ಬೇಲೆ ಮಲ್ತೊಂದುಲ್ಲೆರ್ ಪಂದ್ ಕೋಡೆ ಬೆಳ್ತಂಗಡಿಡ್ ನಡತಿನ ಪ್ರತಿಭಟನೆಡ್ ಆಕ್ರೋಶನು ವ್ಯಕ್ತ ಮಲ್ತುದೆರ್.
ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಖಲು ಅರೆಸ್ಟ್ ಮತ್ತದ ವಿನಾಕಾರಣ ಉಲಾಯ್ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು, ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಆವನ್ಲೆಕ್ಕ ತೂವನ್ನು ಎನ್ನ ಜವಾಬ್ದಾರಿ. ಮುರಣಿಲ ಆತೆ ಪಾತೆರ್ದೆ ನನ್ನ ದುಂಬುಗುಲ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟೇರ್ನಂಡ ಕಾಲರ್ ಪತ್ತದ ಒಯ್ತು ಪಾಟರ ರೆಡಿ ಉಲ್ಲ ಅಂತ ಬರ್ಪುನೆ ಈ ಸಂದರ್ಭ ಬಂದು ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಪುಣ್ಣಂತಾಂಡ ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕಾಲರ್ ಪತ್ತೆಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪುನೆ ಇಲ್ಲ. ಈ ಸಂದರ್ಭ ಬಂದ ಭಾರಿ ಸಂತೋಷ ಪಡಪೆ. ಬಹುಶಃ ಈ ಸಂದರ್ಭಡು ಪೊಲೀಸ್ ಇಲಾಖೆ ಸುಬ್ಬಾಪುರ ಮಟ್ರೆ ಈರ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ನ ಮಂಡೆಡು ಸ್ವೀಜ್, ಎಸ್ ಪಿನ ಮಂಡೆಡು ಸ್ವೀಜ್ ತೂತಾರ ನಿಕ್ಲೆ ಕುಜಲಿಜ್ಜಿ ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಎನ್ನಿದನು ಹರಿಕೃಷ್ಣರೇ ಉಲೈ ಬೊಂಡುಲ ಇಜ್ಜಿಂದ ಎಂಕಿ ಕೋಡದ ಕೇಸಿರುವಂತ ಜಿಲ್ಲಾ ನೆಕಲೆ ವಾರೀತಿದ ಷಡ್ಯಂತ್ರ ಮಲ್ತೇರನ್ ಪಂಡ ಶಶಿನ ಅರೆಸ್ಟ್ ಮಲ್ತಿ ಬೆಟ್ಟಿಗೆ ಸುಬ್ಬಾಪುರ ಮಟ್ಟಕ್ಕೆ ಫೋನ್ ಮಲ್ಪನಾಗ ಫೋನ್ ದೆಪ್ಪುಜಿ, ತಹಶೀಲ್ದಾರಿಗೆ ಫೋನ್ ಮಲ್ಪನಾಗ ತಹಶೀಲ್ದಾರ್ನ ಮೊಬೈಲ್ ಸ್ವಿಚ್ ಆಫ್. ಓ ಸೈತೇ ಪಾಡು ಮೆಕಲ್ಪುರ ಕಾಂಗ್ರೆಸ್ ಏಜೆಂಟ್ ನಕಲಿ ಜಿಲ್ಲೆದ ವರಿಷ್ಠಾಧಿಕಾರಿ ಎಸ್ ಪಿ ಅನ್ನ ನಿಯಂತ್ರಣ ಇಪ್ಪೇರೆ ಎಂದು ಬಂದದ್ದು ಎಸ್ ಪಿಗೆ ಫೋನ್ ಮಲ್ಪನಾಗ ಬೊಲ್ಪು ಮುಟ್ಟ ಫೋನ್ ದೆಪ್ಪುಜೇರೆ. ಸ್ವಾಮಿ ಜಿಲ್ಲೆದ ಇಡಮುಟ್ಟಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ, ಜಿಲ್ಲೆದ ಇಡಮುಟ್ಟಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ. ಎಸ್ ಪಿ ಅವರೇ, ನೀವೊಬ್ಬರು ಜಿಲ್ಲೆಯ ವರಿಷ್ಠಾಧಿಕಾರಿಯಾಗಿ ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಶಾಸಕ ಫೋನ್ ಮಾಡಿದ್ದನ್ನು ಫೋನ್ ರಿಸೀವ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನಾನು ನೇರವಾಗಿ ಹೇಳ್ತೇನೆ, ನೀವು ಕಾಂಗ್ರೆಸ್ ಏಜೆಂಟಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ ಏಜೆಂಟ್ನ ರೀತಿ.